Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇಂಗ್ಲೆಂಡ್ ವಿರುದ್ಧದ ಏಕದಿನ ಸರಣಿಯಲ್ಲಿ ಟೀಂ ಇಂಡಿಯಾ ಅದ್ಭುತ ಪ್ರದರ್ಶನ ನೀಡಿದ್ದು, ಎರಡು ಪಂದ್ಯಗಳನ್ನು ಗೆದ್ದು ಸರಣಿ ಕೈವಶ ಮಾಡಿಕೊಂಡಿದೆ. ಎರಡನೇ ಪಂದ್ಯದಲ್ಲಿ ಅಮೋಘ ಬ್ಯಾಟಿಂಗ್ ಮಾಡಿದ ಕ್ಯಾಪ್ಟನ್ Rohit Sharma ಕೊನೆಗೂ ಫಾರ್ಮ್ಗೆ ಮರಳಿ ಶತಕ ಸಿಡಿಸಿದ್ದಾರೆ.
ರೋಚಕ ಇಂಗ್ಲೆಂಡ್ ವಿರುದ್ಧದ ಏಕದಿನ ಸರಣಿ ಕೈವಶ ಮಾಡಿಕೊಳ್ಳುವ ಮೂಲಕ ಭಾರತ ಕ್ರಿಕೆಟ್ ತಂಡ ರೋಚಕವಾಗಿ ಗೆಲುವಿನ ಟ್ರ್ಯಾಕ್ಗೆ ಮರಳಿದೆ. ಇಂಗ್ಲೆಂಡ್ ವಿರುದ್ಧದ ಮೂರು ಏಕದಿನ ಪಂದ್ಯಗಳ ಸರಣಿಯಲ್ಲಿ ಮೊದಲೆರಡು ಪಂದ್ಯ ಗೆಲ್ಲುವ ಮೂಲಕ ಟೀಂ ಇಂಡಿಯಾ ಟಿ ಟ್ವೆಂಟಿ ಸರಣಿ ಜೊತೆಗೆ ಏಕದಿನ ಸರಣಿ ಪ್ರಶಸ್ತಿ ಮುಡಿಗೇರಿಸಿಕೊಂಡಿದೆ. ಜಡ್ಡು ಸೂಪರ್ ಬೌಲಿಂಗ್ ಎಡವಿದ ಇಂಗ್ಲೆಂಡ್. ಮೊದಲು ಬ್ಯಾಟಿಂಗ್ ಮಾಡಿದ ಇಂಗ್ಲೆಂಡ್ ತಂಡದಲ್ಲಿ ಆರಂಭಿಕ ಮೂವರು ಆಟಗಾರರು ಉತ್ತಮ ರನ್ ಕಲೆ ಹಾಕಿದ್ರು. ಫಿಲ್ ಸಾಲ್ಟ್ ಇಪ್ಪತ್ತಾರು ರನ್ ಗಳಿಸಿದ್ರೆ ಬೆನ್ ಡಕೆಟ್ ಅರವತ್ತೈದು ರನ್ ಮತ್ತು ಜೋ ರೂಟ್ ಅರವತ್ತೊಂಬತ್ತು ರನ್ ಗಳಿಸಿ ಜವಾಬ್ದಾರಿಯುತ ಆಟವಾಡಿದ್ರು. ಲಿವಿಂಗ್ ಸ್ಟೋನ್ ನಲವತ್ತು ರನ್ ಗಳಿಸಿದ್ದು ಬಿಟ್ರೆ ಮತ್ಯಾವುದೇ ಆಟಗಾರ ಹದಿನೈದು ರನ್ ಗಡಿ ದಾಟಲಿಲ್ಲ. ಎಲ್ಲ ಹತ್ತು ವಿಕೆಟ್ ನಷ್ಟಕ್ಕೆ ಇಂಗ್ಲೆಂಡ್ ಮುನ್ನೂರ ನಾಲ್ಕು ರನ್ ಗುರಿ ನೀಡಿತು. ಮೂರು ವಿಕೆಟ್ ಕಿತ್ತೆಸೆದು ಜಡ್ಡು ಸೂಪರ್ ಬೌಲಿಂಗ್ ಮಾಡಿ ಸೈ ಎನಿಸಿಕೊಂಡ್ರು. ಹಿಟ್ಮ್ಯಾನ್ ಸುನಾಮಿ ಶತಕ ಸಾಥ್ ಕೊಟ್ಟ ಶುಭ್ಮನ್. ಮುನ್ನೂರ ಐದು ರನ್ ಗುರಿ ಬೆನ್ನಟ್ಟಿದ ಟೀಂ ಇಂಡಿಯಾಗೆ Rohit Sharma ತೊಂಬತ್ತು ಬಾಲ್ಗಳಲ್ಲಿ ನೂರ ಹತ್ತೊಂಬತ್ತು ರನ್ ಸಿಡಿಸುವ ಮೂಲಕ ಅಮೋಘ ಶತಕದ ನೆರವು ನೀಡಿದ್ರು. ಈ ಮೂಲಕ ಫಾರ್ಮ್ಗೆ ಮರಳಿದ ಸಂದೇಶವನ್ನ ರವಾನಿಸಿದ್ರು. ರೋಹಿತ್ಗೆ ಸಾಥ್ ಕೊಟ್ಟ ಶುಭ್ಮನ್ ಗಿಲ್ ಅರವತ್ತು ರನ್ ಸಿಡಿಸಿ ವಿಕೆಟ್ ಒಪ್ಪಿಸಿದ್ರು. ಕೊಹ್ಲಿ ಕೇವಲ ಐದು ರನ್ಗೆ ವಿಕೆಟ್ ಒಪ್ಪಿಸಿ ನಿರಾಸೆ ಮೂಡಿಸಿದ್ರು. ಶ್ರೇಯಸ್ ಅಯ್ಯರ್ ನಲವತ್ನಾಲ್ಕು ರನ್ ಸಿಡಿಸಿ ಭಾರತ ತಂಡವನ್ನ ಗೆಲುವಿನ ಸನಿಹಕ್ಕೆ ತಂದಿದ್ದಾರೆ. ಆಲ್ರೌಂಡರ್ ಅಕ್ಷರ್ ಪಟೇಲ್ ನಲವತ್ತೊಂದು ರನ್ಗಳ ಭರವಸೆಯ ಆಟವಾಡಿದ್ರು. ನಲವತ್ನಾಲ್ಕು ಓವರ್ನಲ್ಲಿ ಆರು ವಿಕೆಟ್ ನಷ್ಟಕ್ಕೆ ಮುನ್ನೂರ ಎಂಟು ರನ್ ಬಾರಿಸಿ ಸರಣಿ ಕೈವಶ ಮಾಡಿಕೊಂಡಿದೆ. Mohammed Rafi, sports bureau, T V nine.